ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಣ್ಣದ ಬದುಕೇ ಹೀಗೆ, ನೋಡೋದಿಕ್ಕೆಲ್ಲ ತಳುಕು ಬಳುಕು. ಆದರೆ ಇಲ್ಲಿ ಇರೋರಿಗೆ ಗೊತ್ತು ಅಲ್ಲಿ ಎಂತೆಂಥ ಕಷ್ಟ ಇದೆ, ಬದುಕು ಸಾಗಿಸೋದು ಅದೆಷ್ಟು ದುಸ್ತರ ಇದೆ. ಹಿರಿಯ ನಟ ಬ್ಯಾಂಕ್ ಜನಾರ್ದನ್ ನಮ್ಮನ್ನೆಲ್ಲ ಅಗಲಿ ಹೋಗಿದ್ದಾರೆ. 26 ವರ್ಷದ ಹಿರಿಯ ಜೀವ ಇಹಲೋಕದ ಪಯಣ ಮುಗಿಸಿ ಹೋಗಿದ್ದಾರೆ. ಬದುಕಿದಷ್ಟು ದಿನವೂ ಸಿನಿಮಾ ಮಾಡಬೇಕು, ಒಳ್ಳೊಳ್ಳೆ ಪಾತ್ರ ಮಾಡಬೇಕು ಅಂತಾನೆ ತುಡಿತಾ ಇದ್ದ ವ್ಯಕ್ತಿತ್ವ ಇವರದ್ದು. ಬದುಕಿದ್ದಾಗ ಯಾವತ್ತೂ ಕೂಡ ತಮ್ಮ ಕಷ್ಟ ಹೇಳ್ಕೊಂಡವರಲ್ಲ. ತಮ್ಮ ಪರಿಸ್ಥಿತಿ ಹೇಗಿದೆ, ನನಗೆ ಅನ್ಯಾಯ ಮಾಡಿದ್ರು, ಇವರು ಮೋಸ ಮಾಡಿದ್ರು, ನಾನು ಸಂಕಷ್ಟದಲ್ಲಿದ್ದೀನಿ ಅಂತ ಇನ್ನೊಬ್ಬರ ಮುಂದೆ ಕೈ ಚಾಚಿದವರಲ್ಲ. ಇರುವಷ್ಟು ದಿನವೂ ಸ್ವಾಭಿಮಾನದ ಬದುಕು ನಡೆಸಿದ್ರು. ಆದರೆ ಬ್ಯಾಂಕ್ ಜನಾರ್ದನ್ ಸಾವನ್ನಪ್ತಾ ಇದ್ದಂತೆ ಅವರು ಅನುಭವಿಸಿದ ನರಕ ಯಾತನೆಗಳು ಒಂದೊಂದಾಗಿ ತೆರೆದುಕೊಳ್ತಾ ಇದೆ. ನಟ ಬ್ಯಾಂಕ್ ಜನಾರ್ದನ್ಗೆ ಇರೋದು 4 ಜನ ಮಕ್ಕಳು, 3 ಹೆಣ್ಮಕ್ಳು, ಒಬ್ಬ ಮಗ. 850 ಸಿನಿಮಾ ಮಾಡಿದ ನಟ, ದೊಡ್ಡ ದೊಡ್ಡ ಸ್ಟಾರ್ಗಳ ಜೊತೆಗೆ ಅಭಿನಯಿಸಿದ ಹೆಗ್ಗಳಿಕೆ ಬೇರೆ. ಆದರೆ ಇರೋ ಒಬ್ಳು ಮಗಳ ಮದುವೆ ಮಾಡೋದಿಕ್ಕಾಗದೆ ಇವರು ಪಟ್ಟ ಪಾಡು ಅಷ್ಟಿಷ್ಟಲ್ಲ. ಮದುವೆ ದುಡ್ಡು ಹೊಂದಿಸೋದಿಕ್ಕಾಗದೆ ಬೀದಿ ಬೀದಿ ಸುತ್ತಿದ್ರು. ನೂರಾರು ಸಿನಿಮಾ ಮಾಡಿದ್ರು ಇವರ ಬ್ಯಾಂಕ್ ಬ್ಯಾಲೆನ್ಸ್ ಝೀರೋ ಆಗಿದ್ಯಾಕೆ? ಬ್ಯಾಂಕ್ ಜನಾರ್ದನ್ ಸಾಯೋದಿಕ್ಕೂ 15 ದಿನದ ಮುಂಚೆ ಏನೆಲ್ಲ ಆಗಿತ್ತು, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಸಿನಿಮಾದಲ್ಲಿ ಬಾಯಿ ಬಿಟ್ಟರೆ ಸಾಕು, ಬಾಯಿಗೆ ಬಂದಂತೆ ಬೈಯುವ ಇನ್ಸ್ಪೆಕ್ಟರ್ ಪಾತ್ರದಲ್ಲಿ ಮಿಂಚಿದವರು ಬ್ಯಾಂಕ್ ಜನಾರ್ದನ್. ಇದೇ ಶೂ ಸಿನಿಮಾವನ್ನ 3 ಬಾರಿ ನೋಡಿದ್ಮೇಲೆ ಇಷ್ಟು ಚೆನ್ನಾಗಿ ಬೈಯೋದನ್ನ ಎಲ್ಲಿ ಕಲಿತ್ರಿ ಅಂತ ಸ್ವತಃ ಡಾಕ್ಟರ್ ರಾಜ್ಕುಮಾರ್ ಅವರೇ ಬ್ಯಾಂಕ್ ಜನಾರ್ದನ್ ಅವರನ್ನ ಕೇಳಿದ್ರಂತೆ. ಅಷ್ಟು ನೈಜವಾಗಿ ಅಭಿನಯ ಮಾಡ್ತಾ ಇದ್ದವರು ಬ್ಯಾಂಕ್ ಜನಾರ್ದನ್. ಬಹುತೇಕ ಎಲ್ಲ ಸಿನಿಮಾಗಳಲ್ಲೂ ಒಂದೇ ಟೇಕ್ನಲ್ಲಿ ಶಾಟ್ ಓಕೆ ಮಾಡ್ತಾ ಇದ್ದ ಜನಾರ್ದನ್ ಬ್ಯಾಂಕ್ ಉದ್ಯೋಗಿ ಕೂಡ ಹೌದು. ಬ್ಯಾಂಕ್ ಮತ್ತು ಸಿನಿಮಾ ಎರಡರಲ್ಲೂ ಕೆಲಸ ಮಾಡ್ತಾ ಇದ್ರು. ಜನಾರ್ದನ್ ಅವರ ಬ್ಯಾಂಕ್ ಬ್ಯಾಲೆನ್ಸ್ ಮಾತ್ರ ಖಾಲಿಯಾಗಿತ್ತು ಅನ್ನೋದೇ ಕಟು ಸತ್ಯ. ಆತ್ಮೀಯರೇ, ಚಿತ್ರದುರ್ಗದ ಬಡ ಕುಟುಂಬದಲ್ಲಿ ಹುಟ್ಟಿ ಬೆಳೆದವರು ಬ್ಯಾಂಕ್ ಜನಾರ್ದನ್. ತಂದೆ ಜೀಪ್ ಡ್ರೈವರ್ ಆಗಿದ್ರು, ತಾಯಿ ಕೂಲಿ ಕೆಲಸ ಮಾಡ್ತಾ ಇದ್ರು. ಆ ಕಾಲಕ್ಕೆ ಇವರಿಗೆ ಜಯಲಕ್ಷ್ಮಿ ಬ್ಯಾಂಕ್ನಲ್ಲಿ ಜವಾನನ ಕೆಲಸಕ್ಕೆ 50 ರೂಪಾಯಿ ಸಂಬಳ ಸಿಗ್ತಾ ಇತ್ತು. ಆತ್ಮೀಯರೇ, ನಟನಾಗಬೇಕು ಅನ್ನೋ ದೊಡ್ಡ ಕನ್ಸಿಟ್ಕೊಂಡಿದ್ದ ಜನಾರ್ದನ್ ಕೆಲಸಕ್ಕೆ ರಜೆ ಹಾಕಿ ಶೂಟಿಂಗ್ಗೆ ಹೋಗ್ತಾ ಇದ್ರು. ಹೀಗಾಗಿ ಲಾಸ್ ಆಫ್ ಪೇ ಹೆಚ್ಚಾಗ್ತಾ ಇತ್ತು. ಇದರಿಂದಾಗಿ ಬ್ಯಾಂಕ್ನಿಂದಲೂ ಹೆಚ್ಚು ಸಂಬಳ ಸಿಗ್ತಾ ಇರಲಿಲ್ಲ, ಇತ್ತ ಸಿನಿಮಾಗಳಲ್ಲೂ ಹೆಚ್ಚು ಸಂಭಾವನೆ ದಕ್ಕುತ್ತಿರಲಿಲ್ಲ. 3 ಹೆಣ್ಮಕ್ಳು, 1 ಗಂಡು ಮಗು ಬೇರೆ. ಸಂಸಾರದ ಜವಾಬ್ದಾರಿ ಹೆಗಲ ಮೇಲಿತ್ತು. ಇದೇ ಟೈಮ್ನಲ್ಲೇ ಜಯಲಕ್ಷ್ಮಿ ಬ್ಯಾಂಕ್ ವಿಜಯ ಬ್ಯಾಂಕ್ನೊಂದಿಗೆ ವಿಲೀನ ಆಯಿತು. ಈ ವೇಳೆ ಬ್ಯಾಂಕ್ ಜನಾರ್ದನ್ ಅವರಿಗೆ ಪ್ರಮೋಷನ್ ಸಿಕ್ತು. ಜವಾನನ ಕೆಲಸದಿಂದ ಶುರು ಮಾಡಿ ಸ್ಪೆಷಲ್ ಅಸಿಸ್ಟೆಂಟ್ವರೆಗೂ ಅವರಿಗೆ ಪ್ರಮೋಷನ್ ಆಗಿತ್ತು. ಹಾಗೆ ನೋಡಿದ್ರೆ ಬ್ಯಾಂಕ್ನಲ್ಲಿ ಆಫೀಸರೇ ಆಗಬಹುದಿತ್ತು. ಆದರೆ ನಟ ಆಗಬೇಕು ಅನ್ನೋ ಕನಸಿನಿಂದ ಆಫೀಸರ್ ಪೋಸ್ಟನ್ನೇ ನಿರಾಕರಿಸಿದ್ರು. ಮೊದಲೆಲ್ಲ ಬ್ಯಾಂಕ್ ಜನಾರ್ದನ್ಗೆ ಒಂದು ಸಿನಿಮಾಗೆ 200ರಿಂದ 500 ರೂಪಾಯಿ ಸಂಭಾವನೆ ಸಿಕ್ಕರೆ ಹೆಚ್ಚಿತ್ತು. ಅಜಗಜಾಂತರ ಚಿತ್ರಕ್ಕೆ ಬ್ಯಾಂಕ್ ಜನಾರ್ದನ್ 45 ದಿನ ಕೆಲಸ ಮಾಡಿದ್ರು. ಇದಕ್ಕಾಗಿ ಅವರಿಗೆ ಸಿಕ್ಕ ಸಂಭಾವನೆ 2000 ರೂಪಾಯಿ. ಇನ್ನು ತರ್ಲೆ ನನ್ಮಗ ಸಿನಿಮಾದಲ್ಲಿನ ನಟನೆಗಾಗಿ ಬ್ಯಾಂಕ್ ಜನಾರ್ದನ್ 5000 ರೂಪಾಯಿ ಸಂಭಾವನೆ ಪಡೆದಿದ್ರು. ಆದರೆ ಇದೇ ದಿನಗಳಲ್ಲಿ ಇವರ ಬ್ಯಾಂಕ್ ಸಂಬಳ 6500 ರೂಪಾಯಿ ಪಡಿತಾ ಇದ್ರು. ಆದರೆ ತಿಂಗಳಲ್ಲಿ 10 ದಿನ ಬ್ಯಾಂಕ್ನಲ್ಲಿ ಕೆಲಸ ಮಾಡಿದ್ರು ಕಮ್ಮಿನೇ. ಬರೀ ರಜೆ ಹಾಕ್ತಾ ಇದ್ದಿದ್ರಿಂದ ಬ್ಯಾಂಕ್ ಸಂಬಳ ಸಿಗ್ತಾ ಇದ್ದಿದ್ದೇ ಪುಡಿಗಾಸು. ಆತ್ಮೀಯರೇ, ಬರೋಬ್ಬರಿ 850ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ರು. ಬ್ಯಾಂಕ್ ಜನಾರ್ದನ್ ಸಾಯೋ ಟೈಮ್ನಲ್ಲಿ ಅವರ ಬ್ಯಾಂಕ್ ಬ್ಯಾಲೆನ್ಸ್ ಝೀರೋ. ಯಾಕಂದ್ರೆ ಯಾವತ್ತೂ ಕೂಡ ಸಂಭಾವನೆಯನ್ನ ಡಿಮ್ಯಾಂಡ್ ಮಾಡಲಿಲ್ಲ. ಎಷ್ಟು ಕೊಡ್ತಾರೋ ಅಷ್ಟು ತೆಗೆದುಕೊಳ್ತಾ ಇದ್ರು. ಹಾಗೆ ನೋಡಿದ್ರೆ ನಟ ಬ್ಯಾಂಕ್ ಜನಾರ್ದನ್ ಅವರ ಬದುಕಿಗೆ ಆಸರೆಯಾಗಿದ್ದು ಸಿನಿಮಾ ರಂಗ ಅಲ್ಲ, ಅವರ ಬ್ಯಾಂಕ್ ಕೆಲಸನೇ. 2001ರಲ್ಲಿ ಬ್ಯಾಂಕ್ ಕೆಲಸದಿಂದ ಬ್ಯಾಂಕ್ ಜನಾರ್ದನ್ ನಿವೃತ್ತಿ ಹೊಂದಿದ್ರು. ಈ ವೇಳೆ ಅವರಿಗೆ ಸಿಕ್ಕ ಪೆನ್ಷನ್ ಹಣವೇ ಬದುಕಿಗೆ ಆಸರೆಯಾಗಿದ್ದು. ಆತ್ಮೀಯರೇ, ನೂರಾರು ಸಿನಿಮಾ, ಹತ್ತಾರು ಕಲಾವಿದರ ಪರಿಚಯ, ಎಲ್ಲೇ ಹೋದ್ರೂ ಜನ ಗುರುತು ಹಿಡಿತಾ ಇದ್ರು. ಎಷ್ಟೊಂದು ನೇಮ್ ಫೇಮ್ ಇದ್ರು, ಬರಿಗೈ ದೊರೆಯಾಗಿ ನಿಂತಿದ್ರು. ಪ್ರತಿ ತಂದೆಗೂ ತಮ್ಮ ಮಕ್ಕಳ ಮದುವೆಯನ್ನ ಅದ್ಧೂರಿಯಾಗಿ ಮಾಡಬೇಕು ಅನ್ನೋ ಕನಸಿರುತ್ತೆ. ಅದರಲ್ಲೂ ಹೆಣ್ಮಕ್ಳ ಮದುವೆಯನ್ನ ತುಂಬಾ ಚೆನ್ನಾಗಿ ಮಾಡಬೇಕು ಅನ್ನೋ ಕನಸಿರುತ್ತೆ. ಬ್ಯಾಂಕ್ ಜನಾರ್ದನ್ಗೂ ತಮ್ಮ ಮೊದಲ ಮಗಳ ಮದುವೆಯನ್ನ ತುಂಬಾ ಚೆನ್ನಾಗಿ ಮಾಡಬೇಕು ಅಂದ್ಕೊಂಡಿದ್ರು. ಆದರೆ ಈ ಟೈಮ್ನಲ್ಲಿ ಆರ್ಥಿಕ ಮುಗ್ಗಟ್ಟು ತಲೆದೋರುತ್ತೆ. ಮದುವೆ ಮಾಡೋದೇ ಹೇಗಪ್ಪ ಅನ್ನೋ ಸಂಕಷ್ಟಕ್ಕೆ ಸಿಲುಕ್ತಾರೆ. ಮದುವೆ ಮುಹೂರ್ತ ಫಿಕ್ಸ್ ಮಾಡಿ ಆಗಿದೆ, ದಿನಾಂಕ ಸಹ ಹತ್ತಿರ ಬರ್ತಿದೆ. ಗಂಡಿನ ಮನೆಯಲ್ಲಿ ಎಲ್ಲ ರೀತಿಯ ತಯಾರಿಗಳು ನಡೀತಾ ಇದ್ವು. ಆದ್ರೆ ಬ್ಯಾಂಕ್ ಜನಾರ್ದನ್ ಬಳಿ ಬಿಡಿಗಾಸಿಲ್ಲ. ಹೇಳ್ಕೊಳ್ಳೋದಿಕ್ಕೆ ದೊಡ್ಡ ಸಿನಿಮಾ ನಟ, ದೊಡ್ಡ ದೊಡ್ಡವರೇ ಪರಿಚಯ ಇರುವಂತ ನಟ, ಆದ್ರೆ ಕೈಯಲ್ಲಿ ಬಿಡುಗಾಸಿಲ್ಲ. ಸಹಾಯ ಮಾಡ್ತೀವಿ ಅಂದಿದ್ದ ಸ್ನೇಹಿತರು ಕೂಡ ದೂರ ಆಗಿದ್ರು. ಬೆಳಗಾದ್ರೆ ಸಾಕು, ಹೇಗಪ್ಪ ಮಗಳ ಮದುವೆ ಮಾಡೋದು ಅನ್ನೋ ಚಿಂತೆ ಕಾಡೋದಕ್ಕೆ ಶುರುವಾಗುತ್ತೆ. ಈ ಟೈಮ್ನಲ್ಲಿ ನಟ ಬ್ಯಾಂಕ್ ಜನಾರ್ದನ್ ಅವರ ಬೆನ್ನಿಗೆ ನಿಂತಿದ್ದು ನಟ ಮತ್ತು ಮಾಜಿ ಸಚಿವ ಕುಮಾರ್ ಬಂಗಾರಪ್ಪ. ಆಗಿನ ಕಾಲದಲ್ಲೇ ಬ್ಯಾಂಕ್ ಜನಾರ್ದನ್ ಅವರ ಮಗಳ ಮದುವೆಗೆ ಅಂತ 50,000 ರೂಪಾಯಿ ಕೊಟ್ಟಿದ್ರಂತೆ. ಕುಮಾರ್ ಬಂಗಾರಪ್ಪ ಆಗಿನ್ನೂ ರಾಜಕೀಯಕ್ಕೆ ಕಾಲಿಟ್ಟಿರ್ಲಿಲ್ಲ. ಸಿನಿಮಾ ರಂಗದಲ್ಲಿ ಒಂದೊಳ್ಳೆ ಹೆಸರಿತ್ತು. ಮಾಜಿ ಸಿಎಂ ಮಗ ಬೇರೆ. ಕಷ್ಟ ಅಂತ ಬಂದಾಗ ಹಿಂದೆ ಮುಂದೆ ನೋಡದೆ ದೊಡ್ಡ ಮೊತ್ತದ ಹಣವನ್ನೇ ಕೊಟ್ಟಿದ್ರು. ಹೀಗಾಗಿಯೇ ಬ್ಯಾಂಕ್ ಜನಾರ್ದನ್ ತಮ್ಮ ಸಾವಿನ ಕೆಲ ದಿನಗಳ ಹಿಂದೆ ಇದನ್ನ ಸ್ಮರಿಸ್ಕೊಂಡಿದ್ರು. ನಾನು ಇಂದಿಗೂ ಯಾರನ್ನಾದ್ರೂ ನೆನಪಿಸಿಕೊಳ್ತೀನಿ ಅಂದ್ರೆ ಅದು ಕುಮಾರ್ ಬಂಗಾರಪ್ಪ ಅವರನ್ನ ಅಂತ ಹೇಳ್ಕೊಂಡಿದ್ರು. ಆತ್ಮೀಯರೇ, ಅದೇನೋ ಗೊತ್ತಿಲ್ಲ, ಇತ್ತೀಚೆಗೆ ಬ್ಯಾಂಕ್ ಜನಾರ್ದನ್ ಅವರಿಗೆ ಆರೋಗ್ಯ ಸಮಸ್ಯೆ ತುಂಬಾನೇ ಕಾಡಿತ್ತು. ಮೇಲಿಂದ ಮೇಲೆ ಆರೋಗ್ಯ ಕೈಕೊಟ್ಟಿತ್ತು. 3 ಬಾರಿ ಈ ಹಿರಿಯ ಜೀವಕ್ಕೆ ಹಾರ್ಟ್ ಅಟ್ಯಾಕ್ ಆಗಿತ್ತು. ಒಮ್ಮೆ ಸರ್ಜರಿಯನ್ನು ಮಾಡಿದ್ರು. ಕಳೆದ 15 ದಿನಗಳಿಂದ ತುಂಬಾನೇ ಆರೋಗ್ಯ ಸಮಸ್ಯೆ ಕಾಣಿಸಿಕೊಳ್ತಾ ಇದ್ದಂತೆ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ರು. ಮೊದಲೆಲ್ಲ ಚೇತರಿಸಿಕೊಳ್ತಾರೇನೋ ಅನ್ನೋ ವಿಶ್ವಾಸದಲ್ಲಿ ಇಡೀ ಕುಟುಂಬ ಇತ್ತು. ಸ್ವಲ್ಪ ಸ್ವಲ್ಪ ಮಾತನಾಡ್ತಿದ್ರು ಕೂಡ. ಆದರೆ ವಾರದ ಈಚೆಗೆ ಮಾತನಾಡೋದಿಕ್ಕೆ ತುಂಬಾ ಕಷ್ಟಪಡೋದಕ್ಕೆ ಶುರು ಮಾಡಿದ್ರು. 3-4 ದಿನದ ಹಿಂದೆಯಂತೂ ಕಂಪ್ಲೀಟ್ ಮಾತು ನಿಂತು ಹೋಗಿತ್ತು. ಯಾರನ್ನೂ ಗುರುತು ಹಿಡಿತಾ ಇರಲಿಲ್ಲ.
ಅಕ್ಷರಶಃ ನರಕ ನೋಡಿದ್ರು. ಈ ಬದುಕು ಸಾಕಪ್ಪ ಅನ್ನೋ ಹಂತಕ್ಕೆ ಬಂದಿದ್ರು. ಭಾನುವಾರ ಮಧ್ಯರಾತ್ರಿ ಸಮಯ 2:30 ಆಗಿತ್ತು ಅನ್ಸುತ್ತೆ. ಇದೇ ಟೈಮ್ನಲ್ಲಿ ಹಿರಿಯ ಜೀವ ಎಲ್ಲರನ್ನ ಬಿಟ್ಟು ಹೊರಟು ಹೋಯ್ತು. ಮೂವರು ಹೆಣ್ಮಕ್ಳು, ಒಬ್ಬ ಮಗ, ಪ್ರೀತಿಯ ಹೆಂಡತಿ, ಕೋಟ್ಯಾಂತರ ಅಭಿಮಾನಿಗಳು ತನ್ನ ಪ್ರೀತಿಯ ಕಲಾ ಜಗತ್ತನ್ನ ತೊರೆದು ಮರಳಿ ಬಾರದೂರಿಗೆ ಪಯಣ ಬೆಳೆಸಿದ್ರು. ಇವತ್ತು ಬ್ಯಾಂಕ್ ಜನಾರ್ದನ್ ನಮ್ಮ ಜೊತೆಗಿಲ್ಲ. ಅವರ ನೆನಪುಗಳು ಮಾತ್ರ ಎಂದೆಂದಿಗೂ ಶಾಶ್ವತ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.